ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ಪದ್ಮನಾಭ ನಗರದಲ್ಲಿ ನನ್ನ ಫೇವ್ರೇಟ್, ನಿಮ್ಮ ಫೇವ್ರೇಟ್ ಸೋನಾ ಆಂಟಿ, ಸುನಂದ ಆಂಟಿ ಮನೆಗೆ ಬಂದಿದ್ದೀನಿ.
ನಮಸ್ಕಾರ ಸಮಸ್ತ ವೀಕ್ಷಕರಿಗೂ ರೂಪಾ ಚಾನಲ್ ಇಂದ ನಮಸ್ಕಾರ.
ನಮಸ್ಕಾರ. <laughs> ಸೊ ಆಂಟಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹಾ, ಆಸ್ ಯೂಶುವಲ್ ಸೂಪರ್ ಆಗಿ ಟ್ರಿಮ್ ಆಗಿ ರೆಡಿ ಆಗಿ ಕೂತಿದ್ದಾರೆ. ಒಳ್ಳೆ ಸಾರಿ, ಒಳ್ಳೆ ಕಲರ್ ಕಾಂಬಿನೇಷನ್. ಆಕ್ಚುಲಿ ಇದು very nice colour, mustard colour ತಾನೇ ಇದು?
ಮಸ್ಟರ್ಡು ಅಲ್ಲ, ಅದು ಗೋಲ್ಡು ಅಲ್ಲ, ಆ ಥರ.
ಹಾ, ಒಂಥರ. ಹಾ, ಓಕೆ. ಜ್ಯುವೆಲ್ರಿ ಎಲ್ಲ ಅದಕ್ಕೆ ನೀಟಾಗಿ ಮ್ಯಾಚ್ ಮಾಡ್ಕೊಂಡು. ಮೋಸ್ಟ್ಲಿ ಎಲ್ಲರೂ ನೋಡ್ತಿರ್ತಾರೆ ಅನ್ಸುತ್ತೆ ಆಂಟಿ, ಲೇಡೀಸ್ ಎಲ್ಲ ಅಬ್ಸರ್ವ್ ಮಾಡ್ತಾರೆ ಅನ್ಸುತ್ತೆ ನೀವು ಬಂದಾಗ ಏನೇನ್ ಹಾಕೊಂಡಿದೀರಾ ಅಂತ. ಎನಿವೆ ಆಂಟಿ ಸ್ಟೀಲ್ ಸಾಮಾನ್ ಅವ್ರದ್ದು ಅಡ್ರೆಸ್ ಅಂತೂ ಕೊಟ್ಟಿದ್ದಾರೆ. ಸಾಕಷ್ಟು ಜನ ಅಲ್ಲಿಗೆ ಹೋಗಿದ್ದೀರಾ ಅಂತ ಗೊತ್ತಾಯ್ತು. ಸೊ ಅಂಗಡಿಯವ್ರಿಗೂ ಖುಷಿ ಆಯ್ತು. ಇನ್ಫ್ಯಾಕ್ಟ್ ಹೇಳಿದ್ರಂತೆ ಆಂಟಿಗೆ, ತುಂಬಾ ಹ್ಯಾಪಿ ಆಗಿ.
ಹೇಳಿದ್ರು ಹೇಳಿದ್ರು ಬರ್ತಾ ಇದ್ದಾರೆ ನಿಮ್ಮ ಚಾನಲ್ಲಿಂದ ಅಂತ ಹೇಳಿದರು. ಎಲ್ಲರೂ ಹೋಗಿ, ಹೋಗದೆ ಇರೋರು ಅಲ್ಲಿ ಹೋಗಿ, ಪ್ರತಿಯೊಂದು ಐಟಮು ಸಿಗುತ್ತೆ ಅಲ್ಲಿ. ಒಂದು ಅಂಗಡಿಯಿಂದ ಇನ್ನೊಂದು ಅಂಗಡಿಗೆ ಹೋಗೋ ಗೋಜೆ ಇಲ್ಲ. ರೇಟು ಅಂತ ರೀಸನಬಲ್ ಆಗಿದೆ, ನೀವೇನು ಬೇಕಾದ್ರೂ ತೊಗೋಬೋದು.
ಇದೇನು ನಾವು ಪ್ರಮೋಷನ್ ಮಾಡ್ತಾ ಇರೋದಲ್ಲ ಆಯ್ತಾ, ಇದು ಎಕ್ಸ್ಪೀರಿಯನ್ಸ್, ಆಂಟಿ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ತಿರೋದಷ್ಟೇ.
ಹತ್ತು ವರ್ಷದಿಂದ ತಗೋತಾ ಇದ್ದೀನಿ ನಾನು.
ಹಾ, ಸೊ it's experience ಅನ್ನ ಹೆಲ್ಪ್ ಆಗತ್ತೆ ಅಂತ ಶೇರ್ ಮಾಡ್ತಿರೋದಷ್ಟೇ. ಎನಿವೇಸ್, ಸೊ ಇವತ್ತು ನಾವು ಏನು ರೆಸಿಪಿ ಮಾಡ್ತಾ ಇದೀವಿ ಆಂಟಿನೇ ಕೇಳೋಣ. ಏನ್ ಮಾಡ್ತಾ ಇದೀವಿ ಆಂಟಿ ಇವತ್ತು?
ಇವತ್ತು ಎಲ್ಲರೂ ಇದಿರ ಏನಿಲ್ಲ, ಎಲ್ಲರೂ ಪುಳಿಯೋಗರೆ ಗೊಜ್ಜನ್ನ ಗಂಟೆಗಟ್ಟಲೆ ಕುದಿಸ್ಬೇಕು ಅಂತ ಸ್ವಲ್ಪ ಹಿಂದೇಟ್ ಹಾಕ್ತಾರೆ.
ಏನ್ ಮಾಡ್ತಾ ಇದ್ದೀರಾ ಆಕ್ಚುಲಿ? ಹಾ ಹೌದು, ನಾನೇ ಹಿಂದೆಟ್ ಹಾಕ್ತೀನಿ. ಯಾಕಂದ್ರೆ
ಎಲ್ಲರೂ ಹಾಕ್ತಾರೆ, ಎಲ್ರಿಗೂ ವಿಧಿನೇ ಇಲ್ಲ ಅಂದಾಗ ಮಾಡ್ಕೋತಾರೆ. ಬಟ್
ನಾನ್ ಏನ್ ಮಾಡ್ತೀನಿ ಗೊತ್ತಾ ಆಂಟಿ, ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ ಅಂತ ಗೊಜ್ಜು ಸಹವಾಸಕ್ಕೆ ಹೋಗಲ್ಲ, ಪುಡಿ.
ಹ್ಮ್ ಪುಡಿ ಅದು ಅದಕ್ಕೆ ನಾನು ಗೊಜ್ಜೆ ಮಾಡ್ತೀನಿ, ದಿಢೀರಾಗಿ ಮಾಡ್ತೀನಿ.
ಹಾ ಹ್ಮ್
ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಅನ್ನ ಕಲಸೋ ಥರ ಗೊಜ್ಜು ಮಾಡ್ಕೊಡ್ತೀನಿ
ಪುಳಿಯೋಗರೆ ಗೊಜ್ಜು ದಿಢೀರಾಗೋದು.
ದಿಢೀರಾಗಿ.
ಓ, so ready puliyogare ಗೊಜ್ಜು, ಸೂಪರ್.
Ready puliyogare ಗೊಜ್ಜು. ಹಂಗಂತ ಬೇರೆ ಪೌಡ್ರ್ ಹಾಕೋದು ಇದು ಏನೂ ಇಲ್ಲ.
ಹ್ಮ್
ನನ್ನ ಮನೆ ಪೌಡ್ರೇ ನಾನು ಹಾಕೋದು.
ಹ್ಮ್
ನಾ ಅಂಗಡಿಯಿಂದ ತರೋ ಯಾವ ಪೌಡ್ರು ಯೂಸ್ ಮಾಡಲ್ಲ, ಅದನ್ನೇ ತಂದು ಹಾಕ್ತೀನಿ, ಅದರಲ್ಲೇ ಮಾಡೋದು.
ಹ್ಮ್ ಓಹ್ ಸೂಪರ್. ಹಾಗಿದ್ರೆ ಸೊ ಈ ರೆಡಿ ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಇದ್ರ ವಿಧಾನ ಏನು, ಎಲ್ಲದನ್ನು ಅಡಿಗೆ ಮನೆಗೆ ಹೋಗಿ ನೋಡೋಣ. ಓಕೆ,
ಪ್ರತಿಯೊಬ್ಬರು ಇಷ್ಟಪಡುವಂಥ ಗೊಜ್ಜದು.
ಹಾ ಹೌದು, ಪುಳಿಯೋಗರೆ ಅಂದ್ರೆ
ಸಮಯ ಅಂದರೆ ಪುಳಿಯೋಗರೆ ಅಂದರೆ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕ್ಯಾರಿಯರ್ಗೆ, ಇದಕ್ಕೆ ಒಂದು ಹಬ್ಬ ಹುಣ್ಣಿಮೆ ಕಲ್ಸೋದಕ್ಕೆ ಮಾಡಿ ಇಟ್ಕೊಂಡ್ರೆ ಹಬ್ಬ ಹುಣ್ಣಿಮೆ ಸೈಡ್ ಕಲ್ಸ್ಕೋಬೋದು, ಒಂಥರ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್ ಹೌದು ಹೌದು. ಅಂದ್ರೆ ಇದನ್ನ ಸ್ಟೋರ್ ಮಾಡ್ಬೋದಾ? ಓ ಸೂಪರ್. ಸರಿ, ಹಾಗಿದ್ರೆ ತಡ ಯಾಕೆ, ಅಡಿಗೆ ಮನೆಗೆ ಹೋಗೋಣ ಬನ್ನಿ aunty.
ಹೋಗೋಣ ಬನ್ನಿ.
Okay, Sunanda aunty style ready puliyogare ಗೊಜ್ಜು ಮಾಡೋದಕ್ಕೆ ಏನೇನ್ ಬೇಕು ಅಂತ ನೋಡಿ ನನ್ನ ಕೈಯಲ್ಲಿದೆ, ಹೇಳ್ಬಿಡಿ ಆಂಟಿ.
ಪುಳಿಯೋಗರೆ ಗೊಜ್ಜು ಅಂದರೆ ಮೊದಲು ಹುಣಸೆ ಹಣ್ಣು ಬೇಕು.
ಹ್ಮ್
ಅದು ಸ್ವಲ್ಪ ಹಳೆ ಹುಣಸೆ ಹಣ್ಣಾದರೆ ತುಂಬ ಒಳ್ಳೆಯದು, ಕಪ್ಪಾಗಿರುತ್ತೆ, ಬಣ್ಣ ಚೆನ್ನಾಗಿ ಬರುತ್ತೆ.
ಹಳೆ ಹುಣಸೆ ಹಣ್ಣಾದ್ರೆ ಹಾ ಗೊಜ್ಜು ಕಲರ್ ಅಲ್ವಾ?
ಆಯಿತಾ? ಗೊಜ್ಜು ಕಲರು. ಬೆಲ್ಲ ಒಂದು ಕಪ್ಪು, ಬೆಲ್ಲ ಒಂದು ಕಪ್ಪು, ಸಾರಿನ ಪುಡಿ ನೋಡ್ಕೊಂಡು ಹಾಕೋಣ.
ಸೊ ಇದು ಒಂದ್ ಕಪ್ ಫುಲ್ ತಗೊಂಡಿದ್ದೀರಾ. ಹ್ಮ್ ಹ್ಮ್ ಹ್ಮ್
ಆಯಿತಾ? ಇದರಲ್ಲಿ ಜೀರಿಗೆ, ಸಾಸಿವೆ, ಮೆಂತ್ಯ ಇದೆ.
ಹ್ಮ್ ಹ್ಮ್ ಬಿಳಿ ಎಳ್ಳು, ಹ್ಮ್ ಹ್ಮ್ ಅರಿಶಿನ, ಹ್ಮ್
ಆಯಿತಾ? ಎಳ್ಳು, ಗಸಗಸೆ, ಸಾಸಿವೆ, ಉಪ್ಪು, ಅರಿಶಿನ. ಕರಿಯೋದು ಹುರಿಯೋದಕ್ಕೆ ಕರಿಯೋದಕ್ಕೆ ಎಣ್ಣೆ, ಕಡಲೆಕಾಯಿ ಬೀಜ, ಕರಿಬೇವು ಹಾಗೆ ಇಟ್ಕೋತೀನಿ.
ಕಡಲೆಕಾಯಿ ಬೀಜ, ಕರಿಬೇವು. ಓಕೆ, ಇದು ಸಾರಿನ ಪುಡಿ ನೀವು ಮಾಡಿರೋದೇನಾ ಇದು?
ನಾನು ಮಾಡಿರೋದೆ, ನಾನು ಬೇರೆ ಪುಡಿ ಯಾವುದು ಹಾಕಲ್ಲ, ನಮ್ಮ ಮನೆಗೆ ತರೋದಿಲ್ಲ ನಾನು.
ಹೌದಾ? ಓಕೆ, ಒಂದ್ಸಲ ಸಾರಿನ ಪುಡಿ ಮಾಡೋದನ್ನ ತೋರ್ಸೋಣ ಅಂತ ಒಂದ್ಸಲ ಮಾಡೋಣ.
ಎಲ್ಲ ಪುಡಿಗಳು ಮಾಡೋಣ ಒಂದ್ಸರಿ. ಹ್ಞೂ
ಓಕೆ, ಇವತ್ತು ಸದ್ಯಕ್ಕೆ ಸಾರಿನ ಪುಡಿ, ನಿಮ್ಮ ಮನೆದೇ ಸಾರಿನ ಪುಡಿ ಯೂಸ್ ಮಾಡ್ಕೊಳ್ಳಿ. ಸೊ ಸಾರಿನ ಪುಡಿ ಮತ್ತೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡಿದ್ರಿ ಅಲ್ವಾ? ಹಾಗಿದ್ರೆ ತಡ ಯಾಕೆ, ನಮ್ಮ ವೆರಿ ಓನ್.
ಇದರಲ್ಲಿ ಜೀರಿಗೆ, ಮೆಂತ್ಯ, ಸಾಸಿವೆ ಇದೆ.
ಹಾ, ಇದ್ರಲ್ಲಿ ಹುರಿದಿದ್ಯಾ ಮೆಂತ್ಯ ಆಂಟಿ?
ಹ್ಞೂ ಇಲ್ಲ, ಇಲ್ಲಿ ಹುರಿತೀನಿ, ಈಗ ಹುರಿತೀನಿ.
ಜೀರಿಗೆನೂ ಹುರಿದಿಲ್ಲ. ಅಲ್ಲ, ಸಾಸಿವೆ ಅಲ್ಲ, ಮೆಣಸಿದೆ.
ಮೆಣಸು ಇದರಲ್ಲಿ ಹುರಿತೀನಿ, ಈಗ ಹುರಿದು ಕೊಡ್ತೀನಿ.
ಹಾ, ಹೌದಾ? ಓಕೆ, ಜೀರಿಗೆ, ಮೆಂತ್ಯ, ಮೆಣಸು, ಸರಿನಾ? ಓಕೆ, ಫಸ್ಟ್ ಹುರ್ಕೋಬೇಕಾ ಹಾಗಿದ್ರೆ?
ಹೌದು ಹೌದು.
ಏನೇನು ಹುರ್ಕೊಳ್ತೀರಾ?
ಎಳ್ಳು ಕೊಡು,
ಎಳ್ಳು ಕೊಡ್ಲಾ? ಓಕೆ. ಸೊ ಈಗ ನಮ್ಮ ಸುನಂದ ಆಂಟಿ ರೆಡಿ ಪುಳಿಯೋಗರೆ ಗೊಜ್ಜು ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ.
ಎಳ್ಳು ಹುರ್ಕೋತಾ ಇದ್ದೀನಿ.
ಹ್ಮ್ ಒಂದ್ ಅರ್ಧ ಕಪ್ ಇದೆ ಅಲ್ವಾ ಆಂಟಿ ಅದು?
ಹಾಂ ಇದೆ.
ಹ್ಮ್
ಎಳ್ಳೇನು ಎಷ್ಟು ಹಾಕಿದ್ರು ಹಿಡೀತು ಪೂಜೆ ಪುಳಿಯೋಗರೆ. ಕರಿದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದಲ್ಲ, ಕರಿ ಎಳ್ಳು ಹಾಕಿದ್ರೆ
ಹ್ಞೂ ನಾನೇನೋ ಎಲ್ಲ ಕಪ್ಪು ಕಪ್ಪಾಗತ್ತಲ್ಲ ಅಂತ ಬಿಡಿ
ಕಲರ್. ಹ್ಮ್ ಸೊ ನೀವು ಬೇಕಂದ್ರೆ ಕರಿ ಎಳ್ಳು ಯೂಸ್ ಮಾಡ್ಬೋದು.
ಮಾಡ್ಕೋಬೋದು.
ಎಲ್ಲ ಡ್ರೈ ರೋಸ್ಟ್ ಅಲ್ವಾ?
ಎಲ್ಲ ಡ್ರೈ ರೋಸ್ಟ್.
ಹ್ಮ್ ಒಣಮೆಣ್ಸಿನ್ಕಾಯಿ ಬೇಡವಾ ಆಂಟಿ? ಬರೀ ಸಾರಿನ ಪುಡಿ ಸಾಕಾ?
ಸರಿ, ಪುಡಿ ಸಾಕು.
ಓಕೆ.
ಒಗ್ಗರಣೆಗೆ ಒಂದು ಮೆಣಸಿನ್ಕಾಯಿ ಹಾಕ್ಕೋತೀನಿ ಬೇಕಾದ್ರೆ.
ಹಾ, ಇಂಗು?
ಹಿಂಗೆ ಇಟ್ಕೊಂಡಿದ್ದೀನಿ, ಅಲ್ಲಿದೆ, ಆ ಸೆಟ್ಟಲ್ಲಿದೆ, ತಕ್ಕೋತೀನಿ ಒಗ್ಗರಣೆಗೆ.
ಹ್ಮ್ ಅದು ಒಗ್ಗರಣೆಗಾ? ಹಾ, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಇಂಗು, ಒಣಮೆಣ್ಸಿನ್ಕಾಯಿ.
ಒಗ್ಗರಣೆಗೆ ಹಾಕ್ಕೋತೀನಿ. ಹೌದು,
ಹ್ಮ್ ಹಾಗೆ ಹೋಯ್ತು ಎಳ್ಳು.
ಚೂರಾಗಲಿ.
ಹ್ಮ್ ಎಳ್ಳಂತೂ ಸ್ವಲ್ಪ ಬೇಗ ಆಗ್ಬಿಡತ್ತಲ್ವಾ?
ಹೌದು ಹೌದು. ಎಳ್ಳು, ಗಸಗಸೆ ಗಸಗಸೆ ಕೊಡು
ಹ್ಮ್ ಹ್ಮ್ ಒಟ್ಟಿಗೆ ಹಾಕೊಂಡ್ಬಿಡ್ತೀರಾ?
ಒಂದು ಸ್ಪೂನ್ ಗಸಗಸೆ. ಹಾಂ, ಆ ಸೆಟ್ಗೆ ಅದು ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಚಿಟ ಚಿಟ ಅನ್ನಕ್ಕೆ ಸ್ಟಾರ್ಟ್ ಆಗೋಯ್ತು.
ಬಿಸಿಗೆ ದಪ್ಪ ಇದೆ, ದಪ್ಪ ಇದೆ, ಆ ಬಿಸಿಗೆ ಸರಿ ಹೋಗುತ್ತೆ.
ಕೆಂಪು ಆಯ್ತು. ಹಾ ಹಾ ಹ್ಞೂ ಈ ಬಾಣ್ಲೆ ನೋಡಕ್ಕಷ್ಟೇ ಅಷ್ಟು ಚಿಕ್ಕದಾಗಿದೆ, ಒಟ್ಟು ಸಖತ್ ತೂಕ ಇದೆ ಅದು.
ಹೌದು ಹೌದು, ಗೇಜ್ ಚೆನ್ನಾಗಿದೆ
ಚೆನ್ನಾಗಿದೆ ಗೇಜ್, ಗೇಜ್ ಸಖತ್ತಾಗಿದೆ. ಆಗಿದೆ ಅಲ್ಲ ಈಗ?
ಆಗಿದೆ.
ತೆಕ್ಕೊಳ್ತಾ ಇದ್ದೀರಾ? ಹಾ, ತೆಕ್ಕೊಂಬಿಡಿ ಆಂಟಿ. ನೆಕ್ಸ್ಟ್ ಏನ್ ಕೊಡ್ಲಿ?
ಜೀರಿಗೆ, ಸಾಸಿವೆ, ಮೆಂತ್ಯ, ಮೆಣಸು, ಸಾರಿ.
ಜೀರಿಗೆ, ಮೆಣಸು, ಮೆಂತ್ಯ ಹಾಕ್ಲಾ?
ಹ್ಞೂ
ಸಾಸಿವೆ ಹುರ್ಕೊಳ್ತೀರಾ ಇಲ್ವಾ?
ಇಲ್ಲ, ಒಗ್ಗರಣೆಗೆ ಅದು.
ಹ್ಮ್ ಜೀರಿಗೆ ಒಂದ್ ಎರಡ್ ಸ್ಪೂನು.
ಜೀರಿಗೆ ಒಂದೆರಡು ಸ್ಪೂನು, ಮೆಂತ್ಯ ಒಂದು ಅರ್ಧ ಸ್ಪೂನು, ಮೆಣಸು ಒಂದು ಅರ್ಧ ಸ್ಪೂನು.
ಹ್ಮ್ ಮೆಣಸು ಅರ್ಧ ಸ್ಪೂನು. ಹ್ಮ್ ಹುರ್ಕೊಳ್ಳೋದಷ್ಟೇ ಅಲ್ವಾ, ಇನ್ಯಾವ್ದು ಹುರ್ಕೊಳ್ಳೋದಿಲ್ಲ.
ಹಾಂ, ಇನ್ಯಾವುದಿಲ್ಲ.
ಹಾ, ಲವಂಗ, ಏಲಕ್ಕಿ ಈ ಥರದೆಲ್ಲ ಹಾಕಿದ್ರೆ ಒಂಥರ ಅದು ಇದ್ರ ಟೇಸ್ಟೇ ಚೇಂಜ್ ಆಗ್ಬಿಡತ್ತಲ್ವಾ?
ಇಲ್ಲ ಇಲ್ಲ, ಅದು ಹಾಕಲ್ಲ, ಅದು ಪಲಾವ್ ಲೆಕ್ಕ ಬಂದ್ಬಿಡುತ್ತೆ.
ಹಾ, ಮಸಾಲೆ ಪದಾರ್ಥ ಅದನ್ನ ಹಾಕ್ಬಿಟ್ರೆ
ಇದು ಹಳೆ ಕಾಲದ ಪುಳಿಯೋಗರೆ ಇದ್ದಂಗೆ ಇದು
ಹ್ಮ್ ಬಟ್ ದಿಢೀರ್ ಅಂತ ಆಗತ್ತೆ.
ದಿಢೀರಂತ.
ಓ, ಚೆನ್ನಾಗಿ ಕೆಂಪಾಗಿದೆ ಅಲ್ಲ ಇದು.
ಹ್ಞೂ ಹ್ಞೂ ಮೆಣಸು, ಮೆಂತ್ಯ.
ಜೀರಿಗೆ, ಮೆಣಸು, ಮೆಂತ್ಯ. ಓಕೆ, ಇವಾಗ ನೆಕ್ಸ್ಟ್ ಆಂಟಿ
ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು.
ಹುರಿದಿರೋದನ್ನ.
ಹುರಿದಿರೋ ಹುರಿದಿರೋದನ್ನು ಜೊತೆಗೆ ಇವೆಲ್ಲನೂ ಮಿಕ್ಸಿ ಮಾಡ್ಕೊಳ್ಳೋದು.
ಹಾಂ, ಓ, ಎಲ್ಲ ಸೇರಿಸ್ತೀರಾ ಈಗ?
ಎಲ್ಲ ಸೇರಿಸ್ತೀನಿ.
ಓಕೆ ಓಕೆ, ತಣ್ಣಗಾಗೋದೇನು ಬೇಡವಾ?
ಏನು ಬೇಡ ಇದು,
ತಣ್ಣಗಾಗಿದೆ ಅಲ್ಲ ಒಂದು ಸ್ವಲ್ಪ ಹೊತ್ತು ಹರಡಿಟ್ಟಿರೋದ್ರಿಂದ.
ಅದಕ್ಕೆ ಅಗಲವಾದ ಪಾತ್ರೆಗೆ ಹಾಕಿದ್ದು.
ಹಾಂ,
ಕೊನೆಗೆ ಹಾಕೋಣ ಎಳ್ಳು.
ಎಳ್ಳ? ಓಕೆ ಓಕೆ.
ಎಳ್ಳು ಗಸಗಸೆ ಕೊನೆಗೆ ಹಾಕೋಣ.
ಹ್ಞೂ
ಇದನ್ನು ಮಿಕ್ಸಿ ಮಾಡ್ಕೊತೀನಿ.
ಹ್ಞೂ ಫಸ್ಟ್ ಇದಿಷ್ಟು ಮಾಡ್ಕೊಳ್ತೀರಾ?
ಹಾಂ, ಇದಿಷ್ಟು ಮಾಡ್ಕೊತೀನಿ.
ಹ್ಞೂ
ನಾನು ಮಾಡಲ?
ಹ್ಞೂ ಈಗ
ಈಗ ಮೊದಲು ಹುಣಸೆಹಣ್ಣು ಒಂಚೂರೇ ಚೂರು ನೀರು
ತೊಳೆದಿಟ್ಟಿರೋದು ಸುಮ್ಮನೆ ಒಂದ್ಸಲ ನೀವು ನೀರು ಹಾಕಿ ಮೆತ್ತಗೆ ಮಾಡ್ಕೊಳ್ತಾ ಇದ್ದೀರಾ.
ಮೆತ್ತ, ಅದಕ್ಕೆ ಹಳೆ ಹುಣಸೆಹಣ್ಣು ತೊಗೊಳ್ಳೋದು.
ಹಾಂ ಹ್ಞೂ
ಇದರಲ್ಲಿ ನಾರು ಬೀಜ ಯಾವುದೂ ಇರಬಾರ್ದು.
ಹಾಂ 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 ಕರೆಕ್ಟು, ಮೇನ್ಲಿ ಅಲ್ವಾ?
ಹೌದು, ಮನೆಯಲ್ಲೇ ಮಾಡಿದ ಸಾರಿನ ಪುಡಿ, ನಾನು ಬೇರೆ ಯಾವುದು ಯೂಸ್ ಮಾಡಲ್ಲ.
ಹ್ಞೂ ಹ್ಞೂ
ಆರು ಸ್ಪೂನ್ ಹಾಕಿದ್ದೀನಿ.
ಹಾಂ, ಫುಲ್ಲು ಫುಲ್ಲು ಅಂದರೆ ಒಂದು ಐದು ಸ್ಪೂನ್ ಅಂತ ಅನ್ಕೊಳ್ಳೋಣ ಅಲ್ವಾ?
ಐದು. ಹ್ಞೂ ಹ್ಞೂ
ಇದು ಇವಾಗ ನೀವು ಮಾಡ್ತಿರೋದು ಎಷ್ಟು ಜನಕ್ಕೆ ಆಗೋ ಥರ ಇರುತ್ತೆ ಆಂಟಿ ಗೊಜ್ಜು?
ಹಾಂ, ಅದೊಂದು ಐದಾರು ಜನಕ್ಕಂತೂ ಇದು ಮಾಡ್ಕ ಮಾಡ್ಬೋದು.
ಕಲಿಸ್ಬೋದು.
ಹ್ಞೂ, ಉಪ್ಪು ಹಾಕ್ತಾಯಿದ್ದೀನಿ.
ಹಾಂ ಸರಿ.
ಉಪ್ಪು ನೋಡ್ಕೊಂಡು ಹಾಕಿ, ನಿಮ್ಮ ಟೇಸ್ಟು ನಿಮ್ಮ ಇದ್ರ ಪಕ್ಕ ಪ್ರಕಾರ ಹಾಕ್ಕೊಳ್ಳಿ.
ಹಾಂ ಹಾಂ,
ಅದೇನು ಹೌದು, ಕಲ್ಲುಪ್ಪೇ ಹಾಕೋದು ನಾನು.
ಕಲ್ಲುಪ್ಪು. ಹಾಂ ಹ್ಞೂ
ಅರಿಶಿನ ಒಂಚೂರು ಹಾಕ್ತಾಯಿದ್ದೀನಿ. ಬಣ್ಣ ಬರುತ್ತೆ ಮೀನು, ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಆರೋಗ್ಯಕ್ಕೆ ಒಳ್ಳೇದು, ಆ್ಯಂಟಿಬಯೋಟಿಕ್.
ಹಿಂಗೆ ಹಾಕ್ತಾಯಿದ್ದೀನಿ.
ಹ್ಞೂ ಓ, ರುಬ್ಕೊಳ್ಳೋಕೆ ಹಾಕ್ಬಿಡ್ತೀರಾ?
ವ ರುಬ್ಕೊಳ್ಳೋಕ್ಕೂ ಒಂಚೂರು ಹಾಕ್ತೀನಿ, ಇದಕ್ಕೂ ಒಂಚೂರು ಹಾಕ್ತೀನಿ.
ಹಾಂ ಹ್ಞೂ ಬೆಲ್ಲ ಬೇಡವಾ ಇವಾಗ?
ಇದನ್ನೊಂದು ರೌಂಡ್ ಮಿಕ್ಸಿ ಮಾಡ್ಕೊಳ್ಳೋಣ. ಹಾಕ್ತೀನಿ, ಇದೊಂಚೂರು ಹಾಕಿ ಮಿಕ್ಸಿ ಮಾಡಿ ಆಮೇಲೆ ಬೆಲ್ಲ
ಆಮೇಲೆ ಬೆಲ್ಲ. ಓಕೆ ಓಕೆ.
ಮಾಡಲಾ?
ಹಾಂ,
ನೋಡು,
ಓ, ಇದು ಪುಳಿಯೋಗರೆ ಪೌಡ್ರ್ ಥರ ಆಗೋಯ್ತಲ್ಲ ಈಗ.
ಪೌಡ್ರ್ ಥರ ಆಯ್ತಿದು.
ಓ ಸೂಪರ್.
ಇದು ಬೆಲ್ಲ ಹಾಕ್ತೀನಿ.
ಆ್ಯಕ್ಚುಲಿ ಇವಾಗ ಒಂಥರ ಟೂ ಇನ್ ಒನ್ ರೆಸಿಪಿ ಆದಂಗಾಯ್ತು.
ಹೌದು ಹೌದು,
ನೀವು ಗೊಜ್ಜು ಫಾರ್ಮಲ್ಲಿ ಬೇಕು ಅಂದರೆ ಗೊಜ್ಜು ಫಾರ್ಮಲ್ಲಿ ಇಟ್ಕೊಬೋದು ಅದನ್ನು, ಪುಡಿ ಫಾರ್ಮಲ್ಲಿ ಬೇಕಂದರೆ ಪುಡಿ ಫಾರ್ಮಲ್ಲೇ ಇಟ್ಕೊಂಬಿಡ್ಬೋದು.
ಹಾಂ ಹಾಂ ಹೌದು.
ಓ, ಇವಾಗ ಎಳ್ಳು ಮತ್ತು ಗಸಗಸೆ ಹುರ್ಕೊಂಡಿರೋದು.
ಎಳ್ಳು ಎಳ್ಳು ತುಂಬ ಹೋಗುತ್ತಲ್ಲ ಅವಾಗ, ಅದಕ್ಕೋಸ್ಕರ
ಹೌದು. ನೀರು ಸೇರ್ಸೋದೇ ಇಲ್ವಾ ಆಂಟಿ ಇದಕ್ಕೆ?
ನೀರು ಹಾಕಲ್ಲ.
ಓಕೆ, ನೀರು ಹಾಕದೆ ರುಬ್ಕೊಳ್ಳೋದು.
ಹ್ಞೂ,
ಓ ನೈಸ್.
ಸರಿನಾ?
ಹಾಂ
ಎಳ್ಳು ಕಾಣುತ್ತೆ, ಆಯಿತಾ?
ಹಾಂ ಹೌದು. ಹ್ಞೂ, ಚೆನ್ನಾಗಿ ಅದೇ ಮುದ್ದೆ ಆದಂಗೆ ಆಗೋಯ್ತು ನೋಡಿ ಈಗ, ಪೇಸ್ಟ್ ಥರ.
ಎಲ್ಲನೂ ಮೇ ಮುದ್ದೆ ಆದಂಗೆ ಆಗಿದೆ. ಹ್ಞೂ,
ಸೂಪರ್, ಫುಲ್ ಪೇಸ್ಟ್ ಟೆಕ್ಸ್ಚರ್ ಆಗೋಯ್ತು ಅದು.
ಈಗ ಒಗ್ಗ ಹ್ಞೂ ಈಗ ಒಗ್ಗರಣೆ ಹಾಕ್ಕೊಳ್ಳೋಣ.
ನೋಡಿ, ನೀರು ಸೇರ್ಸೇ ಇಲ್ಲ ನಾವು, ನೆನ್ಪಿಟ್ಕೊಳ್ಳಿ.
ನೀರು ಸೇರಿಸಿಲ್ಲ
ಚೂರು ಬಾಯಿ ಹಾಕೊಂಡು ನೋಡ್ಲಾ?
ನೋಡು, ಉಪ್ಪು ನೋಡು,
ಹ್ಞೂ,
ಸರಿ ಇದೆಯಾ? ಖಾರ ಖಾರ.
ಸಖತ್ತಾಗಿದೆ, ಎಲ್ಲ ಕರೆಕ್ಟಾಗಿದೆ ಆಂಟಿ. ಹ್ಞೂ, ಎಷ್ಟು ಚೆನ್ನಾಗಿ ಘಮ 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 ಅಂತ ಇದೆ ಅಂದರೆ ಇವಾಗ ನನಗೊಂಥರ ಸೀರಿಯಸ್ಲಿ ಎಷ್ಟು ಟಕ ಟಕ ಅಂತ ಆಗೋಯ್ತಲ್ಲಪ್ಪ ಇದು ಅಂತ.
ಇಷ್ಟು ದಿಢೀರಾಗಿ ನಾವು ಅದನ್ನು ಮಾಡೋಕ್ಕಾಗಲ್ಲ.
ಇನ್ನೇನು ಒಗ್ಗರಣೆ ಹಾಕೊಂಡ್ರೆ ಹಾಗೆ ಹೋಯ್ತಾ?
ಈಗ ಒಗ್ಗರಣೆ ಹಾಕ್ತೀನಿ. ಹಾಗೆ ಹೋಯ್ತು. ಅನ್ನ ಕಲಸೆ ಬಿಡ್ಬೋದು, ಅನ್ನ ಇದ್ದರೆ
ಓ
ಕಲಸೆ ಬಿಡೋಣ, ಅನ್ನನೂ ಇದೆ.
ಹೆಂಗೆ ಕುದಿಯೋದು ಬೇಡವಾ ಆಂಟಿ ಇವಾಗಿದು?
ಈಗ ಕುದಿಸ್ತೀನಿ ನೋಡು,
ಓ ಹಾಗೆ ಇರು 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 ಅಂತ ಆಂಟಿ. ನಾನು ಕೇಳಲಿಲ್ಲ, ಅಲ್ಲಿ ಪಕ್ಕದಲ್ಲಿ ಹಿಂದೆಯಿಂದ ಅವರು ಕುದಿಯೋದು ಬೇಡವಾ ಕುದಿಯೋದು ಬೇಡವಾ ಅಂತ ಅವರು.
ಕುದಿಸ್ತೀನಿ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳಿ, ಚಿಟಪಟ ಅಂತ ಅನ್ಲಿ ಸಾಸಿವೆ.
ಅಲ್ಲಿ ಕರಿಬೇವಿದೆ, ಒಂದು ಎರಡು ಎಳೆ ಕರಿ,
ಹಾಂ, ಕರಿಬೇವು ಕೊಡಿ Mister Prashanth, please pass the ಕರಿಬೇವು, ಕರಿ ಲೀವ್ಸ್. ಒಂದು ಸಾಕಾ ಆಂಟಿ?
ಎರಡು ತಗೋ.
ಎರಡು ಬೇಕಾ?
ಹ್ಞೂ, ತೊಳೆದಿಟ್ಟಿದ್ದೀನಿ ತಗೋ.
ನಂಗೆ ಹಿಂಗೆ ಹಿಂಗೆ ತೊಳೆದಿಟ್ಟಿದ್ದೀರಾ, ನಂಗೆ ಹಿಂಗೆ ಎಳೆಯೋಕೆ ಇಷ್ಟ ಇದು.
ನೋಡಿ ಹಿಂಗಾಗ್ಬಿಟ್ರೆ
ನಮ್ಮ ಆಲಾಪ್ಗೂ ಮೊಸರನ್ನದಲ್ಲಿ ಸಾಸಿವೆ ತುಂಬ ಇಷ್ಟ.
ಹಾಂ ಇದೆ.
ಬರೀ ಸಾಸಿವೆ ಒಗ್ಗರಣೆ ಹಾಕೊಡು ಅಂತ ನಾವು.
ಈಗ ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ, ಅದು ನಿಮ್ಮಿಷ್ಟ, ಅದು ನಿಮ್ಮಿಷ್ಟ, ಎಷ್ಟಾರು ಹಾಕ್ಕೋಬೋದು.
ಹಾಂ, ಪುಳಿಯೋಗರೆಗೆ ಕಡಲೆಕಾಯಿ ಬೀಜ. ಹೌದು ಹೌದು,
ಬೇಕಂದರೆ ಗೋಡಂಬಿನೂ ಹಾಕ್ಕೋಬೋದು. ಕಡಲೆಬೇಳೆ
ಕಡಲೆಬೇಳೆ. ಓಕೆ ಓಕೆ, ಯಾಕಂದರೆ ನೀವು ಹೇಳ್ತಾ ಹೇಳ್ತಾ ತೆಗೆದೇ ಬಿಟ್ರೆ ನಾವು ಅಂದ್ಕೊಂಡೆ ನಾನು.
ಇಲ್ಲ, ತೆಗಿತೀನಿ ಬೇಕಾದ್ರೆ, ಇಲ್ಲೇ ಇದೆ.
ಬೇಡ ಬೇಡ, ಸಾಕು ಹಿಂಗೆ. ಉದ್ದಿನಬೇಳೆ, ಕಡಲೆಬೇಳೆ, ಹ್ಞೂ ಕರ್ಬೇವಿನ ಸೊಪ್ಪು ನನ್ನ ಕೈಯಲ್ಲಿದೆ, ನೀವು ಹಾಕು ಅಂತ ಹಾಕ್ತೀನಿ.
ಉದ್ದಿನಬೇಳೆ ಆಗಲಿ, ಇದು ಆಗಲಿ ಒಂಚೂರು
ಹ್ಞೂ, ಬಟ್ ಇದು ಹಾಕುವಾಗ ಹುಷಾರು, ಯಾಕಂದರೆ ಸಿಡಿಯುತ್ತೆ.
ಸಿಡಿಯುತ್ತೆ.
ಹ್ಞೂ, ಚೆನ್ನಾಗಿ ಹೊಂಬಣ್ಣ ಬರಬೇಕಲ್ವ ಇದು?
ಹೌದು, ಒಳ್ಳೆ ಕೆಂಚಂಪಿಗೆ ಹೂವು ಅಂತಾರಲ್ಲ, ಆ ಬಣ್ಣ ಬರಬೇಕು.
ಹ್ಞೂ, ಏನಂದರೆ ಈ ಇದು ಒಗ್ಗರಣೆ ಮಾತ್ರ ಸ್ವಲ್ಪ ತುಂಬ ಟ್ರಿಕ್ಕಿ.
ಹೌದು, ಉದ್ ಎಸ್ಪೆಷಲಿ ಉದ್ದಿನಬೇಳೆ ಭಾಳ ಇದು
ಸಡನ್ನಾಗಿ ಒಂದ್ಸಲ ಇದಾಗ್ಬಿಟ್ರೆ ಉದ್ದಿನ ಬೇಳೆ ಟಕ್ಕಂತ ಸೀದ್ಬಿಡುತ್ತೆ. ಗೋಡಂಬಿ ತಂದೆ ಬಿಟ್ರ ಆಂಟಿ ನೋಡಿ, ಹಾಕ್ಲಾ ಅಂತ ಕೇಳಿದಷ್ಟೇ.
ಬೇಡ.
ಹಾಕು ಹಾಕು.
ಓ, ಇದೊಂದು ಟ್ರಿಕ್ ಚೆನ್ನಾಗಿದೆ, ಹಿಂಗೆ ಅನ್ಬಿಡೋದು ಅಲ್ವಾ?
ಹ್ಞೂ ಹಾರಲ್ಲ. ಹ್ಞೂ ಹಾರಲ್ಲ.
ಹೌದು, ಹಾರಲ್ಲ. ಓ, ಗುಡ್ ಟ್ರಿಕ್, ನೈಸ್. ನಾನು ಮಾಡ್ಬೇಕು ನೆಕ್ಸ್ಟ್ ಟೈಮ್. ನಾನು ಯಾವಾಗಲೂ ಹಾಕ್ಬಿಟ್ಟು ಮೂರು ಮೂರು ಇಂಚು ಮೂರು ಏನೋ ಮೂರಡಿ ದೂರ ಹೋಗ್ಬಿಡ್ತೀನಿ.
ಮೂರಡಿ.
ಬಟ್ ಅದೇನಂದ್ರೆ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ.
ಹೌದು, ಏನೂ ಆಗಲ್ಲ ನೋಡು.
ಓ, ಬಟ್ ಇದು ಗುಡ್ ಟೆಕ್ನಿಕ್ ಇದು.
ಇದು ಹಾಕ್ಬಿಟ್ಟು ಹಿಂಗೆ ಅಂದ್ಕೊಂಡ್ಬಿಟ್ರೆ ಅದು ಅಲ್ಲೇ ಇದಾಗತ್ತೆ.
ಹಾ, ಓ ನೈಸ್, ಗುಡ್ ಟೆಕ್ನಿಕ್.
ಅರಿಶಿನ ಹಾಕ್ತೀನಿ ಒಗ್ಗರಣೆಗೆ.
ಹಾಂ,
ಅಲ್ಲಿ ಹಾಕಿದ್ದೀನಿ ಸ್ವಲ್ಪ,
ಹ್ಞೂ ಇವಾಗ ನಾವು ರುಬ್ಕೊಂಡಿರೋ ಅಷ್ಟನ್ನು ಹಾಕ್ತಾ ಇದ್ದೀರಲ್ವಾ ನೀವು?
ಅಷ್ಟನ್ನು ಹಾಕ್ತಾಯಿದ್ದೀನಿ. ಹೌದು, ಖಾರ ಸಾಕು
ಹಾಂ ಹಾಂ, ಖಾರ ಸಾಕಾಗಿತ್ತು. ಇಲ್ಲಾಂದ್ರೆ ಇನ್ನು ಸ್ವಲ್ಪ ಬೇಕಂದ್ರೆ ಸಾರಿನ ಪುಡಿ ಸೇರಿಸ್ಕೋಬೋದಾ?
ಇದೆ, ಬೇಕಂದ್ರೆ ಹಾಕ್ಕೋಬೋದು.
ಹಾಂ, ಹಾಕೋಬೋದು.
ಅದು ಹುಣಸೆಹಣ್ಣಿನ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಇನ್ನೊಂಚೂರು ಬೇಕಾದ್ರೆ ಸಾರಿನ ಪುಡಿ ಸೇರಿಸ್ಬೋದು.
ಹಳೇದಾದರೆ ಹಳೇದಾದರೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಹುಳಿ ಕಡಿಮೆ ಆಗುತ್ತದು.
ಹ್ಞೂ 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 ಹ್ಞೂ
ಹೊಸದಿದ್ದರೆ ತುಂಬ ಹುಳಿ ಇರುತ್ತೆ.
ಓ, ಹಳೇದು ಕಡಿಮೆ ಇರುತ್ತಾ ಹುಳಿ? ನಾನು ಉಲ್ಟಾ ಅಂದ್ಕೊಂಡಿದ್ದೆ, ಹಳೆಯ ಹುಣಸೆಹಣ್ಣು ಹುಳಿ ಜಾಸ್ತಿ ಅಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಹುಳಿ ಇಲ್ಲ ಇಲ್ಲ,
ಇಕ್ಲಾ ಆಂಟಿ, ಇಕ್ಲಾ
ಏನು ಬಿಡು,
ಬಿಸಿ ಆಗಿಲ್ವ ಇದು ಹ್ಯಾಂಡಲು?
ಅಷ್ಟಾಗಲ್ಲ ನೋಡು.
ಓ ಹೌದಾ, ಹಂಗಿದ್ರೆ ಓಕೆ.
ಇಷ್ಟು ಬೇಗ ಮಾಡ್ತೀವ ನಾವು?
ಹಾಂ, ಎಲ್ಲಾಗತ್ತೆ ಅದು ಕುದಿಯೋಕ್ಕೆ ನಿಂತ್ಕೊಂಡು ಸ್ಟವ್ ಮುಂದೆ ನಿಂತ್ಕೊಂಡು ಕೊತ್ತ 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 ಅಂತ ಕುದಿಸಿ.
ಎಲ್ಲ waste, time waste, gas waste,
ಹಾಂ, ಪ್ಲಸ್ ಸ್ಟವ್ ಅಷ್ಟೇ ಕೊತ್ತ ಕೊತ್ತ ಅಂತ ಕುದಿಯುವಾಗ.
ಎಲ್ಲ ಸಿಡಿದು ಗಬ್ಬೆದ್ದು.
ಹಾಂ, ಓ ಗುಡ್. ಇನ್ನು ಸ್ವಲ್ಪ ದೊಡ್ಡ ಬಾಣಲೆ ಇಟ್ಕೊಂಡಿದ್ದಿದ್ರೆ ಇನ್ನೂ ಇದಾಗೋಗಿರೋದೇನಲ್ಲ.
ಹ್ಞೂ ಸಾಕು.
ಅದೊಂದು ಸ್ವಲ್ಪ ಹಿಂಗೆ ಬಿಸಿಗಿದಾಗಬೇಕಲ್ವಾ?
ಹ್ಞೂ
ಮುಚ್ಚಿಟ್ಟು ಏನಾದರೂ ಮಾಡ್ತೀರಾ ಏನು ಬೇಡವಾ ಆಂಟಿ?
ಏನು ಬೇಡ, ಮುಚ್ಚಬಾರ್ದು, ನೀರು ಹೊಡಿಯುತ್ತೆ ಮೇಲೆ.
ಹಾಂ, ಓ ಹಾಂ,
ಇದು ತ ಆರಿದ ಮೇಲೆ ಡಬ್ಬಕ್ಕೆ ಹಾಕಿ ಇಟ್ಕೋಬೇಕು. ಹುಣಸೆ ಹಣ್ಣಲ್ವಾ, ಸ್ವಲ್ಪ ಗಾಜಿನ ಡಬ್ಬಗಳು ಇಟ್ಕೊಂಡ್ರೆ ಒಳ್ಳೆ ಒಳ್ಳೆಯದು.
ಹ್ಞೂ ಓ ಹುಷಾರು ಹುಷಾರು. ಹಾಂ, ಹ್ಞೂ
ಗಾಜಿನ ಡಬ್ಬ ಅಲ್ವಾ, ಇಟ್ಕೊಂಡ್ರೆ ಒಳ್ಳೆಯದು.
ಹೌದಾ?
ಹುಣಸೆ ಹಣ್ಣಲ್ವಾ ಇದು.
ಓ, ರಿಯಾಕ್ಟ್ ಆಗಲ್ಲ ಅಂತ.
ರಿಯಾಕ್ಟ್
ಸ್ಟೀಲ್ ಜೊತೆ ಆದ್ರೆ ರಿಯಾಕ್ಟ್ ಆಗುತ್ತೆ ಅನ್ಸುತ್ತೆ. ಆಂಟಿಗೆ ತುಪ್ಪ, ಆಮೇಲೆ ಗೋಡಂಬಿ, ಆಮೇಲೆ ದ್ರಾಕ್ಷಿ, ಈ ಥರ ಡ್ರೈ ಫ್ರೂಟ್ಸು, ತುಪ್ಪ ಎಲ್ಲ ಅಂದರೆ ಕೈ ಮುಂದೆ ಅಲ್ವಾ ಆಂಟಿ?
ನಮ್ಮ ಪವನ್ಗೆ ಕ್ಯಾರಿಯರ್ ಕೊಡ್ತೀನಲ್ಲ ಚಿತ್ರಾನ್ನಗಳು, ಅದು ಒಂದೊಂದು ಚಿತ್ರಾನ್ನ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ.
ಹ್ಞೂ ಹ್ಞೂ ಹೌದು ಹೌದು.
ಆಫೀಸಲ್ಲಿ ಅಂತಾರೆ ಅಂತೆ, ನಿಮ್ಮ ಜನ ಎಲ್ಲ ದ್ರಾಕ್ಷಿ ಗೋಡಂಬಿ ಬಾದಾಮಿಲೇ ಊಟ ಮಾಡ್ತಾರಲ್ಲ ಅಂತ.
<laughs>
ಅಲ್ಲ, ಎಸ್ಪೆಷಲಿ ನಮ್ಮ ದೊಡ್ಡಮ್ಮ ಅಂತ ಹೇಳಿದ್ನಿ. ಈ ಇದನ್ನೊಂಚೂರು ಕೈಯಿಂದ ಕಲಿಸ್ತೀನಿ.
ಡ್ರೈ ಫ್ರೂಟ್ಸ್ ಏನು ಎಲ್ಲ ಯಾವುದಕ್ಕೆ ಹಾಕಿದ್ರು ಚೆನ್ನಾಗಿರುತ್ತೆ. ಹೌದು, ಪುಳಿಯೋಗರೆ ಎಲ್ಲ ಕೈ ಕಲ್ಸಿದ್ರೇ ರುಚಿ ಜಾಸ್ತಿ. ಪುಳಿಯೋಗರೆ, ವಾಂಗಿಬಾತು ಇದೆಲ್ಲ.
ಕಲಿಸ್ಲಾ ಕೈಯಿಂದ?
ಹ್ಞೂ ಆಂಟಿ, ನೀವು ಪುಳಿಯೋಗರೆ ಕಲಿಸ್ತಾ ಇದ್ರೆ ನಂಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಸಕ್ಕತ್ತಾಗಿ ಕಾಣಿಸ್ತದೆ ಕಲರ್ ನೋಡಿ, ಏನು ಪರ್ಫೆಕ್ಟ್ ಪುಳಿಯೋಗರೆ ಕಲರ್ ನೋಡಲಿ.
ಹ್ಞೂ
ನಿಮ್ಮ ಸೀರೆಗೆ ಮ್ಯಾಚಿಂಗ್ ಇದ್ದಂಗಿದೆ aunty puliyogare. Okay, Sunanda aunty style
ದಿಢೀರ್ ಪುಳಿಯೋಗರೆ ಹದಿನೈದು ನಿಮಿಷದಲ್ಲಿ ಪುಳಿಯೋಗರೆ ಮಾಡ್ಕೋಬೋದು, ಅರ್ಧ ಗಂಟೆಯಲ್ಲಿ ತಿಂದು ಮುಗಿಸ್ಬೋದು ಅಂಥ ಪುಳಿಯೋಗರೆ ಇದು.
ಸೂಪರ್.
ರೂಪಂಗೆ ಕೊಡ್ತೀನಿ, ಟೇಸ್ಟ್ ನೋಡಲಿ, ಆಮೇಲೆ ಅವ್ರ ವಿವರಣೆ ನಿಮಗೆ ಕೊಡ್ತಾರೆ.
ಪುಳಿಯೋಗರೆನ ತಿಂತಾ ಇದ್ದೀನಿ.
ದಿಢೀರ್ ಪುಳಿಯೋಗರೆ
ಹ್ಮ್ ಹ್ಮ್ ಉಪ್ಪು, ಖಾರ, ಹುಳಿ
ಚೆನ್ನಾಗಿದೆಯಾ?
ಸಕ್ಕತ್ತಾಗಿದೆ ಆಂಟಿ, ಪರ್ಫೆಕ್ಟ್ ಆಗಿದೆ. ಆ್ಯಂಡ್ ಇನ್ಸ್ಟೆಂಟಾಗಿ ನೀವು ಇಷ್ಟು ಬೇಗ ರೆಡಿ ಗೊಜ್ಜನ್ನ ಮಾಡಬಹುದು ಅಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ.
ಇಲ್ಲ ಹ್ಞೂ
ಆ ಸೂಪರ್ ಆಗಿದೆ. I am telling you, ನಿಜವಾಗ್ಲೂ ನೀವು ಇದನ್ನು ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ ನೀವು ಮನೆಯಲ್ಲಿ ಒಂದ್ಸಲ ಮಾಡ್ಕೊಳ್ಳಿ ಆಯ್ತಾ. ದಿಢೀರ್ ಅಂತ
ಮಾಡಿ ಒಂದು ಸರಿ ಹೆಚ್ಚು ಕಡಿಮೆ ಆಗುತ್ತೆ, ಅದನ್ನು ನೀವು ಚೇಂಜ್ ನೀವೇ ಮಾಡ್ಕೋಬೋದು, ಆಗಲ್ಲ ಅಂತೇನಿಲ್ಲ.
ಹ್ಮ್
ಮಾಡಿ.
ರೆಡಿ ಪುಳಿಯೋಗರೆ ಗೊಜ್ಜು ನನಗೆ ಗೊತ್ತೇ ಇರಲಿಲ್ಲ ಆಂಟಿ, ಎಷ್ಟು ಬೇಗ ಮಿಕ್ಸಿನಲ್ಲಿ ಹಾಕೊಂಡು.
ಎಲ್ಲರೂ ಪುಳಿಯೋಗರೆ ಇಟ್ಕೋತಾರೆ, ಪುಡಿ ಇಟ್ಕೋತಾರೆ, ಕಲಸ್ಕೋತಾರೆ.
ಹ್ಮ್
ಅದಕ್ಕಿಂತ ಇದು ಫ್ರೆಶ್ ಆಗಿರುತ್ತೆ, ಮಾಡ್ಕೋಬೋದು.
ಹ್ಮ್ ಸೂಪರ್ ಆಗಿದೆ. ಬೇಕು ಅಂದ್ರೆ ಇದ್ರ ಮೇಲೆ ಕಾಯಿ ತುರಿ, ಒಣಕೊಬ್ಬರಿ ಏನಾದರೂ ಹಾಕೋಬೋದಲ್ಲ.
ಏನು ಬೇಕಾದ್ದು ಹಾಕ್ಕೋಬೋದು.
ಹ್ಮ್
ನಾನು ಪುಡಿಗೆಲ್ಲ ಹಾಕಿರ್ತೀನಿಲ್ಲ ಅಂತ ಹಾಕಿ
ಹೌದು, ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ನಾನು ಆರಾಮಾಗಿ ಪುಳಿಯೋಗರೆ ತಿಂತಾ ಇರ್ಬಿಡ್ಬೋದು. ತುಂಬ ಚೆನ್ನಾಗಿದೆ ಆಂಟಿ, thank you.
ಇಷ್ಟ ಆಯಿತು. ನನಗೆ ಪುಳಿಯೋಗರೆ ಇಷ್ಟ ಇಲ್ಲ,
ಹ್ಞೂ ನಿಮ್ಗ ಯಾಕೆ ಅದಕ್ಕೆ ರುಚಿ ನೋಡ್ತಾ ಇಲ್ಲ ಇವರು?
ನಂಗೆ ಪುಳಿಯೋಗರೆ ಇಷ್ಟ ಇಲ್ಲ, ನಂಗೆ ಪುಳಿಯೋಗರೆ ಇಷ್ಟ ಇಲ್ಲ.
ಇಷ್ಟು ಚೆನ್ನಾಗಿ ಗೊಜ್ಜು ಮಾಡ್ಬಿಟ್ಟು ನೀವೇ ನೋಡಲಿಲ್ಲ ಅಂದ್ರೆ ಹಿಂಗೆ
ನಾನು ನೋಡಲ್ಲ, ನಾನು ತಿನ್ನೋದೇ ಇಲ್ಲ ಪುಳಿಯೋಗರೆ.
ಯಾಕೆ?
ಅದೇನು ನನಗೆ ಇಷ್ಟ ಆಗಲ್ಲ ಅದು.
ಅಯ್ಯೋ ಆಂಟಿ, ಎಷ್ಟು ಚೆನ್ನಾಗಿದೆ ಗೊತ್ತಾ, ನೀವು ಮಿಸ್ ಮಾಡ್ಕೊಳ್ತೀರಾ ತಿನ್ಲಿಲ್ಲ ಅಂದರೆ.
ಇಲ್ಲ, ನಂಗೆ ಸೇರೋದೇ ಇಲ್ಲ, ನನಗೆ ಇಷ್ಟನೇ ಆಗಲ್ಲ.
ನೀವು ತಿಂದು ನೋಡಿದ್ದೀರಾ ಹೋಗ್ಲಿ?
ಮಜ್ಜಿಗೆ ಹುಳಿ ಇಷ್ಟ ಇಲ್ಲ, ಪುಳಿಯೋಗರೆ ಇಷ್ಟ ಇಲ್ಲ.
ಓಹೋ ಹೋ ಹೋ, ಮಜ್ಜಿಗೆ ಹುಳಿನೂ ಇಷ್ಟ ಇಲ್ವಾ?
ಹ್ಞೂ ನನಗೆ ಮಜ್ಜಿಗೆ ಹುಳಿ ಇಷ್ಟ ಆಗಲ್ಲ.
ಪ್ರಶಾಂತ್ ಕ್ಯಾಟಗರಿ, ಅವ್ರಿಗೂ ಮಜ್ಜಿಗೆ ಹುಳಿ ಇಷ್ಟ ಆಗಲ್ಲ. ಪುಳಿಯೋಗರೆ ಯಾಕೆ ಇಷ್ಟ ಇಲ್ಲ?
ಅದೇನೋ ಮೊದಲಿಂದನೂ ಪುಳಿಯೋಗರೆ ಇಷ್ಟ ಇಲ್ಲ ನನಗೆ.
ಹೌದಾ? ಟೇಸ್ಟ್ ಮಾಡಿದ್ದೀರಾ?
ಮಾಡಿದ್ದೀನಿ, ಮಾಡಲ್ಲ ಅಂತಲ್ಲ, ಎಲೆ ಕೊನೆಗೆ ಒಂಚೂರು ಹಾಕಿಸ್ಕೊಂಡು ತಿಂತೀನಿ, ಬಟ್ ಅದು ಇಷ್ಟಪಡ್ತೀನಲ್ಲ.
ಹ್ಞೂ ಹ್ಞೂ ಅಯ್ಯೋ ತುಂಬ ಚೆನ್ನಾಗಿದೆ ಆಂಟಿ ಗೊಜ್ಜಿದು, ಸಖತ್ತಾಗಿ ಮಾಡಿದ್ದೀರಾ.
ಇಲ್ಲ ಬರೀ ಒಂದು ತುಪ್ಪನ ಕೊಡಿ, ಹೊಟ್ಟೆ ತುಂಬ ತಿಂತೀನಿ, ಬಟ್ ಪುಳಿಯೋಗರೆ ಇಷ್ಟ ಇಲ್ಲ.
ಹ್ಞೂ ಅಯ್ಯೋ ಸೂಪರ್ ಆಗಿದೆ ಗೊಜ್ಜು. Anyways Sunan Sunanda aunty, thank you, thank you so much. ಎಲ್ಲರೂ ಪುಳಿಯೋಗರೆ ಗೊಜ್ಜು ಅಂದರೆ ಯಪ್ಪಾ ತಲೆನೋವು ಕೆಲಸ ಅಂತಾನೆ ಮಾಡ್ಕೊಳ್ಳಲ್ಲ ಮನೇಲಿ. ಅದರಲ್ಲಿ ನಾನು ಒಬ್ಳು. ಗೊಜ್ಜು ಬೇಕಾದ್ರೆ ಮಾಡಿರೋದನ್ನ ತೊಗೊಂಡು ಬರ್ತೀನಿ, ಬಟ್ ನನಗೆ ಮಾಡ್ಕೋಬೇಕು ಅಂದರೆ ಹಾಂ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ.
ಇನ್ಮೇಲೆ ಯಾರು ಹೊರಗಡೆಯಿಂದ ತರಲೇಬೇಡಿ. ಹ್ಞೂ
ಬಟ್ ಇದೇನು ಟೈಮು ಇಲ್ಲ, ರೇಜ್ಗೇನೂ ಇಲ್ಲ, ಎಂಥದೂ ಇಲ್ಲ.
ಏನೂ ಇಲ್ಲ. ಒಂದು ಗೊ ಕುದ್ದದ್ದು ಹಾರತಪ್ಪ, ಗ್ಯಾಸ್ ಕ್ಲೀನು, ಪಾತ್ರೆಗಳು ಏನೂ ಆಗಲ್ಲ, ಅಚ್ಚುಕಟ್ಟಾಗುತ್ತೆ, ನೀಟಾಗುತ್ತೆ.
ಹ್ಮ್ ಏನ್ ಹೌದು.
ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಉಪ್ಪು ಹುಳಿ ಖಾರ ಹೆಚ್ಚು ಕಡಿಮೆ ಆಗುತ್ತೆ ಒಂದು ಸಾರಿ, ಇನ್ನೊಂದು ಸರಿಗೆ ಅದನ್ನು ಸರಿ ಮಾಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ, ನಿಮ್ಮ ಟೇಸ್ಟಿಗೆ ಪ್ರ ನಿಮ್ಮ ಟೇಸ್ಟಿಗೆ ಪ್ರಕಾರ ನೀವು ಮಾಡಿ ಮಾಡಿ.
ಸೂಪರ್. ಇವಾಗ ನಾನೇ ಮಾಡ್ತೀನಿ ಆಂಟಿ ಇದನ್ನ, ಗ್ಯಾರಂಟಿ. ಮನೇಲಿ ನಾನು ಇದನ್ನು ಟ್ರೈ ಮಾಡ್ತೀನಿ, ನೀವು ಟ್ರೈ ಮಾಡಿ, ಸೂಪರ್ ಆಗಿದೆ. ನೀವು ಗ್ಯಾರಂಟಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ thanks ಹೇಳ್ತೀರಾ. ಆ್ಯಂಡ್ ಅಫ್ಕೋರ್ಸ್ ಸುನಂದ ಆಂಟಿಗೆ thanks ಇರಬೇಕದು. ಎನಿವೇಸ್, ಇವತ್ತು ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿರೋದಕ್ಕೆ aunty thank you, thank you so much.
Thank you, welcome.
So ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನೋಡಿದವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಯಾರೂ ಅದನ್ನು ಇದು ಮಾಡ್ಕೋಬೇಡಿ. ನೋಡ್ತಾನೆ ಇದ್ದೀರಾ. ನಾನು ದೇವಸ್ಥಾನದಲ್ಲಿ ಎಲ್ಲರೂ ಬಂದು ಹೇಳ್ತಾರೆ, ನಾನು ನೋಡ್ತಾ ಇರ್ತೀನಿ, ಮುಕ್ತಿನಾಗ ದೇವಾಲಯದಲ್ಲಿ ಇರ್ತೀನಿ, ಎಲ್ಲರೂ ಹೇಳ್ತಾ ಇರ್ತಾರೆ.
ಹ್ಞೂ
ಆಮೇಲೆ ಇನ್ನೊಂದು ವಿಚಾರ ದೇವಸ್ಥಾನದ ಬಗ್ಗೆ ಮಾತಾಡ್ತೀನಿ, ಮಾತಾಡಲ?
ಹ್ಞೂ ಹ್ಞೂ ಹಾಂ ಹೇಳಿ ಆಂಟಿ.
ಮುಕ್ತಿ ಬೃಹತ್ ಮುಕ್ತಿನಾಗ ದೇವಾಲಯ ಇದೆಯಲ್ಲ, ಗೌರಿಯಮ್ಮ ಧರ್ಮದರ್ಶಿ, ಅದಕ್ಕೆ ಅವರು ಈಗ ರಾಜಗೋಪುರನ ಪ್ರತಿಷ್ಠಾಪನೆ ಇದು ಮಾಡ್ತಾರೆ, ಓಪನ್ ಮಾಡಿಸ್ತಾರೆ.
ಹ್ಞೂ ಓ, ರಾಜಗೋಪುರ ಉದ್ಘಾಟನೆ ಇದೆಯಾ?
ಫೆಬ್ರವರಿ ಹದಿನೇಳು, ಫೆಬ್ರವರಿ ಏಳು, ಸಾರಿ ಹದಿನೇಳಲ್ಲ ಏಳು, ಏಳನೇ ತಾರೀಕು.
ಹ್ಞೂ ಹ್ಞೂ
ಅದನ್ನು ಎಲ್ಲರೂ ಸಹಕಾರ ಕೊಡಿ. ಎಲ್ಲ ಥರನೂ ಯಾವ ಥರ ಆದರೂ ನಿಮ್ಗೆ ಸಹಾಯ ಆಗುತ್ತೋ ಅದನ್ನು ಮಾಡ್ಬೋದು.
ಹ್ಞೂ
ಅದು ಅದು ಧನ ಮನ ತನ ಏನು ಬೇಕಾದಾಗ್ಬೋದು, ಆ ಥರದಲ್ಲಿ ಏನು ಬೇಕಾದ ಸಹಾಯನೂ ಮಾಡ್ಬೋದು. ಅಷ್ಟು ಜನದ ಇದಕ್ಕೆ ಇದಾಗುತ್ತದು. ಸಾವಿರಾರು ಜನನ ಲೆಕ್ಕ ಇಟ್ಕೊಂಡಿದ್ದಾರೆ ಅವರು.
ಓ ವೆರಿ ನೈಸ್.
ಆದ್ದರಿಂದ ಏಳು ರಾಜಗೋಪುರ ಓಪ್ನಿಂಗು,
ಫೆಬ್ರವರಿ ಏಳನೇ ತಾರೀಕು ಅಂದರೆ ಟ್ವೆಂಟಿ ಟ್ವೆಂಟಿ ಫೈವ್ ಹ್ಞೂ ರಾಜಗೋಪುರ ಉದ್ಘಾಟನೆ ಇದೆ. ಸೊ ನೋಡಿ, ಮುಕ್ತಿನಾಗಕ್ಕೆ ಸಾಕಷ್ಟು ಜನ ಹೋಗಿರ್ತೀರಾ, ಇನ್ನೂ ಒಂದಷ್ಟು ಜನ ಹೋಗಿಲ್ಲ ಅಂದರೆ ದಯವಿಟ್ಟು ಮುಕ್ತಿನಾಗಕ್ಕೆ ಹೋಗಿ ದರ್ಶನ ಪಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಕೈಲಿ ಏನು ಸೇವೆ ಆಗುತ್ತೋ ಆ ಸೇವೆನ ಮಾಡಿ.
ಏನು ಬೇಕಾದ್ ಮಾಡಿಸ್ಬೋದು, ಇದೇ ಬೇಕು ಅಂತಿಲ್ಲ, ಗೊತ್ತಾಯ್ತಾ?
ಹ್ಞೂ
ಈ ನಿಮ್ಮ ಕೈಲಿ ಶಕ್ತಿಯಾನುಸಾರ, ಭಕ್ತಿಯಾನುಸಾರ, ಇವು ಇಚ್ಛಾನುಸಾರ ಏನಾಗುತ್ತೋ ಅದು ಮಾಡಿ.
ಇಚ್ಛಾನುಸಾರ. ಹ್ಞೂ ಓಕೆ. ಸೊ ಹಾಂ ಫೆಬ್ರವರಿ ಏಳು ಕ್ಯಾಲೆಂಡ್ರಲ್ಲಿ ನೆನ್ಪಿಟ್ಕೊಳ್ಳಿ.
ಫೆಬ್ರವರಿ ಏಳು ಆ ಕ್ಯಾಲೆಂಡ್ರನ್ನ ಒಂದು ಡೇಟ್ನ ನಮ್ಮ ಮುಕ್ತಿನಾಗಂಗೋಸ್ಕರ ಇಟ್ಬಿಡಿ.
ಸರಿ ಆಂಟಿ, ಖಂಡಿತವಾಗ್ಲು. ಸೊ ಎಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ
ನಿಮ್ಮಿಬ್ಬರಿಗೂ ಹೇಳ್ತೀನಿ, ನೀವು ಇಬ್ಬರು ಖಾಲಿ ಇಟ್ಕೊಳ್ಳಿ.
ಗೊತ್ತಾಗೋಯ್ತು ಆಂಟಿ ನನಗೆ. ಆಲ್ರೆಡಿ ನಾನು ಬ್ಲಾಕ್ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ತಿದ್ನಲ್ಲ, ಅದು ನಾನು ಬ್ಲಾಕ್ ಮಾಡ್ಕೋಬೇಕು ಅಂತ ಫಿಕ್ಸ್ ಆಗಿದ್ದಿದ್ದು. ಸರಿ, ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, bye bye, love you all.